ನಮಸ್ಕಾರ ವೀಕ್ಷಕರೇ, ಇಡೀ ಭಾರತವೇ ಎದುರು ನೋಡ್ತಾ ಇದ್ದ ಮಹಾನ್ ಸನ್ನಿವೇಶಕ್ಕೆ ಇಂದು ತಮಿಳುನಾಡು ಸಾಕ್ಷಿಯಾಗಿದೆ. ತಮಿಳುನಾಡಿನ ರಾಜಕೀಯ ಇತಿಹಾಸದಲ್ಲೇ ಅತಿ ದೊಡ್ಡ ಮಟ್ಟದ ಕ್ರಾಂತಿಗೆ ಬಿಜೆಪಿ ನಾಂದಿ ಹಾಡಿದೆ. ಯಾವ ಪಾದಯಾತ್ರೆ ಮಾಡೋ ಮೂಲಕ ಇಡೀ ತಮಿಳುನಾಡನ್ನ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಎಣಿಕೆಗೂ ಮೀರಿದ ಜನರನ್ನ ಸೇರಿಸಿ ಅಣ್ಣಾಮಲೈ ಸಂಚಲನ ಮೂಡಿಸಿದ್ರೋ ಆ ಪಾದಯಾತ್ರೆಗೆ ಈಗ ತೆರೆ ಬಿದ್ದಿದೆ. ನಿಗದಿಯಂತೆಯೇ ಎನ್ಮಣ್ ಎನ್ಮಕ್ಕಳ ಪಾದಯಾತ್ರೆಯ ಸಮಾರೋಪ ಸಮಾರಂಭಕ್ಕೆ ಪ್ರಧಾನಿ ಮೋದಿ ಆಗಮಿಸಿದ್ರು. ಈ ವಿಸಿಟ್ ಸಾಧಾರಣ ವಿಸಿಟ್ ಆಗಿರದೆ ದೊಡ್ಡ ಬದಲಾವಣೆ ತರೋ ವಿಸಿಟ್ ಅನ್ನೋದನ್ನ ತಮಿಳುನಾಡು ನೆಲಕ್ಕೆ ಮೋದಿ ಕಾಲಿಡ್ತಾ ಇದ್ದಂತೆ ಗೋಚರಿಸ್ತಾ ಇತ್ತು. ಯಾವ ರೇಂಜ್ಗೆ ಪ್ಲಾನ್ ಮಾಡಿದ್ರೋ ಆ ರೇಂಜ್ ರೀಚ್ ಆಗಿದೆ ಅನ್ನೋದು ಪ್ರಧಾನಿ ಮೋದಿ ರೋಡ್ ಶೋನಲ್ಲೇ ಗೊತ್ತಾಗ್ತಾ ಇತ್ತು. ಕಾರ್ಯಕ್ರಮದ ವೇಳೆ ಮಾತನಾಡಿದ ಪ್ರಧಾನಿ ಮೋದಿ ಪ್ರಾದೇಶಿಕ ಪಕ್ಷಗಳಿಗೆ ದೊಡ್ಡ ಹೊಡೆತವನ್ನ ಕೊಟ್ಟಿದ್ದಾರೆ. ಹಾಗಿದ್ರೆ ಎನ್ಮಣ್ ಎನ್ಮಕ್ಕಳ ಯಾತ್ರೆಯ ಸಮಾರೋಪ ಸಮಾರಂಭ ಹೇಗಾಯ್ತು? ದೇಶದಲ್ಲಿ ಅಶ್ವಮೇಧ ಕುದುರೆಯಂತೆ ಓಡ್ತಾ ಇರೋ ಪ್ರಧಾನಿ ಮೋದಿಗೆ ಬೆಂಬಲ ಸೂಚಿಸೋದಕ್ಕೆ ಎಷ್ಟು ಜನ ಸೇರಿದ್ರು? ಪ್ರಧಾನಿ ಮೋದಿ ಎದುರಾಳಿಗಳ ವಿರುದ್ಧ ಬೀಸಿದ ಬ್ರಹ್ಮಾಸ್ತ್ರ ಹೇಗಿತ್ತು? ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ತಮಿಳುನಾಡಲ್ಲಿ ಬದಲಾವಣೆಯ ಗಾಳಿ ಬೀಸ್ತಾ ಇದೆ ಅನ್ನೋದಕ್ಕೆ ಇವತ್ತು ತಿರುಪುರದ ಪಲ್ಲಡಂ ಸಾಕ್ಷಿಯಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ಲಕ್ಷ ಜನರನ್ನ ಸೇರಿಸ್ತೀವಿ ಅಂತ ಹೇಳಿದ್ದ ಅಣ್ಣಾಮಲೈ ಹೇಳಿದ್ದನ್ನ ಮಾಡಿ ತೋರಿಸಿದ್ದಾರೆ. ನಿಗದಿಯಂತೆಯೇ ಪ್ರಧಾನಿ ಮೋದಿ ಕೇರಳ ವಿಸಿಟ್ ಮುಗಿಸಿ ಪಲ್ಲಡಂಗೆ ಎಂಟ್ರಿ ಕೊಟ್ರು. ಓಪನ್ ಜೀಪ್ನಲ್ಲಿ ಕಾರ್ಯಕ್ರಮ ನಡೆಯೋ ವೇದಿಕೆಯತ್ತ ಬರ್ತಾ ಇದ್ದ ಹಾಗೆ ಮೋದಿ ಮೋದಿ ಅನ್ನೋ ಘೋಷವಾಕ್ಯ ಶುರುವಾಯಿತು. ಅಲ್ಲಿ ಸೇರಿದ್ದ ಜನರನ್ನ ಕಂಡು ನಿಜಕ್ಕೂ ಇದು ತಮಿಳುನಾಡಿನ ಅಂತ ಅನ್ನಿಸಿದ್ರೆ ಖಂಡಿತ ಅಚ್ಚರಿ ಇರಲಿಲ್ಲ. ಎಲ್ಲಿ ನೋಡಿದ್ರು ಜನ, ಒಂದು ಕುರ್ಚಿಯೂ ಖಾಲಿ ಕಾಣಿಸ್ತಾ ಇಲ್ಲ. ಇದೆಲ್ಲವನ್ನ ಗಮನಿಸಿದ ಪ್ರಧಾನಿ ಮೋದಿಗೆ ಅಣ್ಣಾಮಲೈ ತಾಕತ್ತು ಏನು ಅನ್ನೋದು ಗೊತ್ತಾಗ್ತಾ ಇತ್ತು. ಪ್ರಧಾನಿ ಮೋದಿಯ ಒಂದು ಪಕ್ಕದಲ್ಲಿ ಅಣ್ಣಾಮಲೈ, ಇನ್ನೊಂದು ಪಕ್ಕದಲ್ಲಿ ತಮಿಳುನಾಡಿನ ಹಿರಿಯ ಬಿಜೆಪಿ ನಾಯಕ ಹಾಗೂ ಸಂಸದ ಎಲ್ ಮುರುಗನ್ ಇದ್ರು. ಅಲ್ಲಿ ಸೇರಿದ್ದ ಜನಸ್ತೋಮ ಸರಿಸುಮಾರು ಏಳು ತಿಂಗಳ ಕಾಲ್ನಡಿಗೆ ಸಾರ್ಥಕವಾಯಿತು ಅನ್ನೋ ಮನೋಭಾವ ತಂದುಕೊಡ್ತಾ ಇತ್ತು. ಪ್ರಧಾನಿ ಮೋದಿ ಬರ್ತಾ ಇದ್ದ ವಾಹನ ಜನರ ಹತ್ತಿರ ಆಗ್ತಾ ಇದ್ದಂತೆ ಹೂ ಎಸೆದು ಸಂತಸವನ್ನ ವ್ಯಕ್ತಪಡಿಸಿದ್ರು ತಮಿಳುನಾಡಿನ ಜನರು. ಪ್ರತಿ ನಡೆಯಲ್ಲೂ ಪ್ರಾದೇಶಿಕ ಪಕ್ಷಗಳಿಗೆ ಟಕ್ಕರ್ ಕೊಡ್ತಾ ಇರೋ ಅಣ್ಣಾಮಲೈ ಅರಳಿದ ತಾವರೆ ರೀತಿಯ ವೇದಿಕೆ ಮಾಡಿಸುವ ಮೂಲಕ ಬಲವಾದ ಸಂದೇಶವನ್ನ ಸಾರಿದ್ರು. ವೇದಿಕೆಯಲ್ಲಿ ಮಾತನಾಡಲಾರಂಭಿಸಿದ ಪ್ರಧಾನಿ ಮೋದಿ ತಮಿಳುನಾಡಿನಲ್ಲಿ ಹೊಸ ರಾಜಕೀಯ ಪರ್ವ ಶುರುವಾಗಿದೆ ಅಂತ ಹೇಳಿದ್ರು. ಅಲ್ಲಿ ಅಪಾರ ಸಂಖ್ಯೆಯಲ್ಲಿ ನೆರೆದಿದ್ದ ಎಲ್ಲಾ ಜನರಿಗೂ ಧನ್ಯವಾದವನ್ನ ತಿಳಿಸಿದ್ರು. ಕಾಂಗ್ರೆಸ್ ಹಾಗೂ ಡಿಎಂಕೆ ವಿರುದ್ಧ ವಾಗ್ಬಾಣಗಳನ್ನ ಸುರಿಸೋದಕ್ಕೆ ಆರಂಭಿಸಿದ ಪ್ರಧಾನಿ ಮೋದಿ ದೆಹಲಿಯಲ್ಲಿ ಎಸಿ ರೂಂನಲ್ಲಿ ಕುಳಿತವರು ದೇಶವನ್ನ ಒಡೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಅವರೆಲ್ಲ ಇಲ್ಲಿ ಸೇರಿರೋ ಜನರನ್ನ ಒಂದು ಸಲ ಬಂದು ನೋಡ್ಬೇಕು ಅಂತ ಹೇಳಿದ್ರು. ಅಲ್ಲದೆ ಕೆಲವರು ತಮಿಳುನಾಡಲ್ಲಿ ಬಿಜೆಪಿ ಗೆಲ್ಲೋದಿಲ್ಲ ಅಂತ ರಾಜಕೀಯ ಲೆಕ್ಕ ಹಾಕ್ತಾ ಇದ್ದಾರೆ. ಅವರಿಗೆ ನಾನು ಹೇಳೋದು ಏನಂದ್ರೆ, ಇದೇ ತಮಿಳುನಾಡಿನಿಂದಲೇ ಭಾರತದ ರಾಜಕೀಯ ಬದಲಾವಣೆ ಆರಂಭವಾಗುತ್ತೆ ಅಂತ ತಿಳಿಸಿದ್ರು. ಇನ್ನು ತಮಿಳುನಾಡು ರಾಜಕಾರಣದ ಇತಿಹಾಸವನ್ನ ಕೆದಕಿದ ಪ್ರಧಾನಿ ಮೋದಿ ತಮಿಳಿನ ಮೊದಲ ಸ್ಟಾರ್ ಮಾಜಿ ಸಿಎಂ ಎಂಜಿಆರ್ ಅವರನ್ನ ಸ್ಮರಿಸಿದ್ರು. ಎಂಜಿಆರ್ ಹಾಗೂ ಜಯಲಲಿತಾ ಎಂತ ಆಡಳಿತವನ್ನ ನೀಡಿದ್ರು ಅನ್ನೋದನ್ನ ನೀವೇ ನೋಡಿದ್ದೀರಿ. ಅವರು ಯಾವತ್ತೂ ಕುಟುಂಬ ರಾಜಕಾರಣಕ್ಕೆ ಆಸ್ಪದವನ್ನ ಕೊಡ್ಲೇ ಇಲ್ಲ.
ಆದ್ರೆ ಈ ಡಿಎಂಕೆ ರಾಜಕೀಯ ಶುರು ಮಾಡಿದ್ದೇ ಎಂಜಿಆರ್ಗೆ ಧಕ್ಕೆ ತರೋ ಸಲುವಾಗಿ ಅಂತ ಗುಡುಗಿದ್ರು. ಕೇಂದ್ರ ಸರ್ಕಾರವನ್ನ ಎದುರಿಸೋದಕ್ಕೆ ಇಂಡಿಯಾ ಅನ್ನೋ ಒಕ್ಕೂಟ ಆರಂಭಿಸಿರೋ ಕಾಂಗ್ರೆಸ್ ನೇತೃತ್ವದ ಮಿತ್ರರಿಗೂ ಟಕ್ಕರ್ ಕೊಟ್ಟರು ಪ್ರಧಾನಿ ಮೋದಿ. ನೀವು ಇಂಡಿಯಾ ಒಕ್ಕೂಟದಲ್ಲಿರೋ ಯಾರನ್ನೇ ಗಮನಿಸಿ, ಅವರು ಯಾವತ್ತೂ ಅಭಿವೃದ್ಧಿ, ಶಿಕ್ಷಣ ಇದ್ಯಾವುದರ ಬಗ್ಗೆಯೂ ಮಾತನಾಡೋದೇ ಇಲ್ಲ. ಅವರ ಉದ್ದೇಶ ಇರೋದೇ ತಮ್ಮ ಕುಟುಂಬದಿಂದ ಯಾರನ್ನ ಕಣಕ್ಕಿಳಿಸಬೇಕು, ನಮ್ಮ ಫ್ಯಾಮಿಲಿಯನ್ನ ಹೇಗೆ ಉದ್ಧಾರ ಮಾಡಬೇಕು ಅನ್ನೋದು ಮಾತ್ರ. ಇಂಥವರಿಂದ ದೇಶದ ಅಭಿವೃದ್ಧಿಯನ್ನ ಹೇಗೆ ತಾನೇ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ? ಈಗಾಗಲೇ ಇಂಡಿಯಾ ಒಕ್ಕೂಟಕ್ಕೆ ತಾವು ಸೋಲೋದು ಗೊತ್ತಾಗಿದೆ ಅಂತ ವ್ಯಂಗ್ಯವಾಡಿದ್ರು ಪ್ರಧಾನಿ ಮೋದಿ. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಮಿಳುನಾಡಿನಲ್ಲಿ ದೊಡ್ಡ ಇತಿಹಾಸ ಸೃಷ್ಟಿಯಾಗಲಿದೆ ಅಂತ ತಿಳಿಸಿದ್ರು. ಇನ್ನು ತಮಿಳುನಾಡಿಗೂ ಹಾಗೂ ತಮಗೂ ಇರುವ ಭಾವನಾತ್ಮಕ ಸಂಬಂಧವನ್ನ ಲಕ್ಷ ಲಕ್ಷ ಜನರ ಮುಂದೆ ಹೇಳಿಕೊಂಡ್ರು ಪ್ರಧಾನಿ ಮೋದಿ. ನೂತನ ಸಂಸತ್ ಭವನದಲ್ಲಿ ಸೆಂಗೋಲನ್ನ ಸ್ಥಾಪಿಸಲಾಗಿದೆ. ಇದು ನಮ್ಮ ದೇಶದ, ಅದರಲ್ಲೂ ತಮಿಳು ಸಂಪ್ರದಾಯದ ಸಂಕೇತವಾಗಿದೆ. ಮೂವತ್ತೊಂದು ವರ್ಷಗಳ ಹಿಂದೆ ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಏಕತಾ ಯಾತ್ರೆಯನ್ನ ಆರಂಭಿಸಲಾಗಿತ್ತು. ಆ ಯಾತ್ರೆಗೆ ಎರಡು ಪ್ರಮುಖ ಉದ್ದೇಶ ಇತ್ತು. ಒಂದು, ಶ್ರೀನಗರದ ಲಾಲ್ ಚೌಕ್ನಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸೋದು. ಇನ್ನೊಂದು, ದೇಶಕ್ಕೆ ಮಾರಕವಾಗಿದ್ದ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನ ತೆರವು ಮಾಡೋದು. ಇದೆರಡನ್ನೂ ಕೂಡ ಇಂದು ನೆರವೇರಿಸಲಾಗಿದೆ ಅಂತ ತಿಳಿಸಿದ್ರು. ಅಲ್ಲದೆ ತಮಿಳುನಾಡಿನ ಕೊಂಗು ಪ್ರದೇಶವನ್ನ ಹಾಡಿ ಹೊಗಳಿದ ಪ್ರಧಾನಿ ಮೋದಿ, ಈ ಪ್ರದೇಶ ಭಾರತದ ಅಭಿವೃದ್ಧಿಯನ್ನ ಪ್ರತಿನಿಧಿಸುತ್ತೆ. ಯಾಕಂದ್ರೆ ಅತ್ಯಂತ ಅದ್ಭುತವಾದ ಟೆಕ್ಸ್ಟೈಲ್ಸ್ ಹಾಗೂ ಇಂಡಸ್ಟ್ರಿ ಹಬ್ಗಳು ಇರೋದು ಇಲ್ಲೇ. ಅಲ್ಲದೆ ದೇಶದ ವಿಂಡ್ ಎನರ್ಜಿಗೆ ಇಲ್ಲಿನ ಕೊಡುಗೆ ಅಪಾರ. ಇಲ್ಲಿ ರಿಸ್ಕ್ ತೆಗೆದುಕೊಂಡು ಉದ್ಯಮ ಶುರು ಮಾಡಿ ಶ್ರಮ ಹಾಕಿ ಗೆದ್ದವರು ತುಂಬಾ ಜನ ಸಿಗ್ತಾರೆ. ಇವರೆಲ್ಲರೂ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ದೊಡ್ಡ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಆದ್ರಿಂದ ಈ ಪ್ರದೇಶವನ್ನ ನಾನು ಶಕ್ತಿ ಕೇಂದ್ರ ಅಂತ ಕರೆಯೋದಕ್ಕೆ ಇಚ್ಛಿಸ್ತೀನಿ ಅಂತ ಹೇಳಿದ್ರು. ಇನ್ನು ಇದೇ ವೇದಿಕೆಯಲ್ಲಿ ಎನ್ಡಿಎಗೆ ಬೆಂಬಲ ನೀಡಲು ಮುಂದಾಗಿರೋ ಪ್ರಾದೇಶಿಕ ಪಕ್ಷಗಳ ನಾಯಕರು ಉಪಸ್ಥಿತರಿದ್ರು. ಅವರನ್ನು ಪ್ರಧಾನಿ ಮೋದಿ ಮಾತನಾಡಿಸಿದ್ರು. ಇನ್ನು ಪ್ರಧಾನಿ ಮೋದಿ ಭಾಷಣಕ್ಕೂ ಮುನ್ನ ಮಾತನಾಡಿದ ಅಣ್ಣಾಮಲೈ ಲಕ್ಷ ಲಕ್ಷ ಜನರ ಎದುರು ಪ್ರಧಾನಿ ಮೋದಿ ತಮಿಳುನಾಡಿಗೆ ಮಾಡಿದ್ದೇನು ಅನ್ನೋದನ್ನ ತಿಳಿಸಿದ್ರು. ಎಲ್ಲದಕ್ಕಿಂತ ಮುಖ್ಯವಾಗಿ ತಮಿಳುನಾಡಿನ ಪರಂಪರೆ ಹಾಗೂ ಸಂಪ್ರದಾಯ ಎಂಬಂತೆ ನಡೆದುಕೊಂಡು ಬಂದಿರೋ ಜಲ್ಲಿಕಟ್ಟನ್ನ ಇಂದು ಉಳಿಸಿದ್ದು ಪ್ರಧಾನಿ ಮೋದಿ ಅನ್ನೋ ವಿಚಾರವನ್ನ ಹಂಚಿಕೊಂಡ್ರು ಅಣ್ಣಾಮಲೈ. ಹಿಂದೂ ಧರ್ಮದ ಸಂಪ್ರದಾಯವನ್ನೇ ಟಾರ್ಗೆಟ್ ಮಾಡಿಕೊಂಡು ಬಂದಿರೋ ಕಾಂಗ್ರೆಸ್ ಹಾಗೂ ಡಿಎಂಕೆ ಪಕ್ಷಗಳು ಜಲ್ಲಿಕಟ್ಟನ್ನ ನಿಲ್ಲಿಸಲು ಸತತವಾಗಿ ಯತ್ನಿಸಿದ್ವು. ಕಾಂಗ್ರೆಸ್ ಕಾಲದಲ್ಲಿ ಶುರುವಾದ ಜಲ್ಲಿಕಟ್ಟು ಮೇಲಿನ ವಿರೋಧ ಹಾಗೆ ಮುಂದುವರಿತಾ ಇತ್ತು. ಆದರೆ ತಮಿಳು ಜನರ ಭಾವನೆಗೆ ಬೆಲೆ ಕೊಟ್ಟು ಆ ಸಂಪ್ರದಾಯವನ್ನ ಇಂದು ಮುಂದುವರಿಯುವಂತೆ ಮಾಡಿರೋದು ಪ್ರಧಾನಿ ಮೋದಿ ಅಂತ ತಿಳಿಸಿದ್ರು. ಅಲ್ಲದೆ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಭಾರತ ಹೇಗೆ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದನ್ನ ನೀವೇ ನೋಡ್ತಾ ಇದ್ದೀರಾ. ನಿಮ್ಮ ದಿಕ್ಕನ್ನ ತಪ್ಪಿಸೋದಕ್ಕೆ ಪ್ರಾದೇಶಿಕ ನಾಯಕರು ನೂರಾರು ಸುಳ್ಳುಗಳನ್ನ ಹೇಳ್ತಾರೆ. ಅದ್ಯಾವುದಕ್ಕೂ ಕಿವಿ ಕೊಡಬೇಡಿ. ಎರಡ್ ಸಾವಿರದ ಹದಿನಾಲ್ಕು ಹಾಗೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದ ತಪ್ಪನ್ನ ಈ ಸಲ ನಾವ್ಯಾರು ಮಾಡಬಾರದು. ಈ ಬಾರಿ ಪ್ರಧಾನಿ ಮೋದಿ ಮತ್ತೆ ಪಿಎಂ ಆಗ್ತಾರೆ ಅನ್ನೋದು ಚಿಕ್ಕ ಮಕ್ಕಳಿಗೂ ಗೊತ್ತಿದೆ. ಆದರೆ ತಮಿಳುನಾಡಿನ ಮೂವತ್ತೊಂಬತ್ತು ಸೀಟ್ಗಳನ್ನು ಬಿಜೆಪಿಗೆ ನೀಡೋ ಮೂಲಕ ನಾನೂರಕ್ಕೂ ಅಧಿಕ ಸೀಟ್ಗಳಿಂದ ಪ್ರಧಾನಿ ಮೋದಿ ಗೆಲ್ಲುವಂತೆ ಮಾಡೋಣ ಅಂತ ಕರೆ ಕೊಟ್ರು ಅಣ್ಣಾಮಲೈ.
ಅಂದಹಾಗೆ ಈ ಕಾರ್ಯಕ್ರಮ ಯಶಸ್ವಿಯಾಗೋ ಬಗ್ಗೆ ಸಿಗ್ನಲ್ ಸಿಕ್ಕಿದ್ರಿಂದ ಇಲ್ಲೂ ಕೂಡ ನೆಗೆಟಿವ್ ಕ್ರಿಯೇಟ್ ಮಾಡೋದಕ್ಕೆ ವಿಪಕ್ಷಗಳು ಯತ್ನಿಸಿದ್ವು. ಎರಡ್ ಸಾವಿರದ ಹದಿನಾಲ್ಕರಿಂದಲೂ ಬಿಜೆಪಿ ವಿರುದ್ಧ ಡಿಎಂಕೆ ಹಾಗೂ ಇತರ ಪಕ್ಷಗಳು ಉಪಯೋಗಿಸ್ತಾ ಇರೋದು ಸೋಷಿಯಲ್ ಮೀಡಿಯಾ ಅಸ್ತ್ರವನ್ನ. ಈ ಬಾರಿಯೂ ಪ್ರಧಾನಿ ಮೋದಿ ವಿಸಿಟ್ಗೂ ಮುನ್ನ ಗೋ ಬ್ಯಾಕ್ ಮೋದಿ ಅಂತ ಎಕ್ಸ್ ನಲ್ಲಿ ಟ್ರೆಂಡ್ ಮಾಡೋದಕ್ಕೆ ಆರಂಭಿಸಿದ್ವು. ಆದ್ರೆ ಈ ಹಿಂದೆ ಒಂದ್ಸಲ ವಣಕ್ಕಂ ಮೋದಿ ಅಂತ ಟ್ವಿಟರ್ ಟ್ರೆಂಡ್ ಮಾಡಿ ವಿರೋಧಿಗಳಿಗೆ ಟಕ್ಕರ್ ನೀಡಿದ್ದ ಅಣ್ಣಾಮಲೈ ಈ ಬಾರಿ ಮತ್ತೊಮ್ಮೆ ಸೋಷಿಯಲ್ ಮೀಡಿಯಾದಲ್ಲಿ ಚಾಟಿ ಬೀಸಿದ್ದಾರೆ. ಅವರು ಗೋ ಬ್ಯಾಕ್ ಮೋದಿ ಅನ್ನೋದನ್ನ ಟ್ರೆಂಡ್ ಮಾಡಿದ್ರೆ, ಇತ್ತ ಬಿಜೆಪಿ ಬೆಂಬಲಿಗರು ವೇಂಡುಂ ಮೀಂಡುಂ ಮೋದಿ ಅಂದ್ರೆ ಮತ್ತೊಮ್ಮೆ ಮೋದಿ ಅನ್ನೋದನ್ನ ಟ್ರೆಂಡ್ ಮಾಡೋದಕ್ಕೆ ಆರಂಭಿಸಿದ್ರು. ಪರಿಣಾಮ ಸುಮಾರು ಐವತ್ತು ಸಾವಿರ ಜನ ಮೋದಿಗೆ ಗೋ ಬ್ಯಾಕ್ ಹೇಳಿದ್ರೆ ಆರು ಲಕ್ಷಕ್ಕೂ ಅಧಿಕ ಜನರು ಮತ್ತೊಮ್ಮೆ ಮೋದಿ ಅಂತ ಟ್ರೆಂಡ್ ಮಾಡಿದ್ದಾರೆ. ಒಟ್ನಲ್ಲಿ ಇಂದು ಪಲ್ಲಡಂನಲ್ಲಿ ಬಿಜೆಪಿ ಸಮಾವೇಶಕ್ಕೆ ಸೇರಿದ್ದ ಜನರು ದೊಡ್ಡ ಇತಿಹಾಸ ಸೃಷ್ಟಿಯಾಗುವುದರ ಮುನ್ಸೂಚನೆಯನ್ನ ನೀಡಿದ್ದಾರೆ. ಸರಿಸುಮಾರು ಏಳು ತಿಂಗಳಿಗೂ ಹೆಚ್ಚು ಕಾಲ ನಡೆದ ಎನ್ಮಣ್ ಎನ್ಮಕ್ಕಳ ಯಾತ್ರೆಯಲ್ಲಿ ಇನ್ನೂರ ಮೂವತ್ನಾಲ್ಕು ಕ್ಷೇತ್ರಗಳಲ್ಲಿ ನಡೆದಾಡುವ ಮೂಲಕ ಪ್ರತಿ ಊರಲ್ಲಿ ಬಿಜೆಪಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ ಅಣ್ಣಾಮಲೈ. ದೇಶದ ಇತಿಹಾಸವನ್ನ ಕೆದಕುತ್ತಾ ಹೋದ್ರೆ ಪಾದಯಾತ್ರೆಗಳು ಫೇಲ್ಯೂರ್ ಆಗಿದ್ದು ತೀರಾ ಕಡಿಮೆ. ಆದ್ರಿಂದ ಅಣ್ಣಾಮಲೈಗೆ ಯಾತ್ರೆ ಕೈ ಹಿಡಿಯಲಿದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಇನ್ನು ನಲವತ್ತು ದಿನಗಳಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಅಣ್ಣಾಮಲೈ ಸಿಗ್ನಲ್ ಕೂಡ ನೀಡಿರೋದ್ರಿಂದ ಮುಂದಿನ ಬ್ರಹ್ಮಾಸ್ತ್ರ ಏನಿರಬಹುದು ಅಂತ ಜನರು ಕುತೂಹಲದಿಂದ ಕಾಯ್ತಿದ್ದಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.